ಪ್ರಬಂಧ ಅತಿವೃಷ್ಟಿ ಅನಾವೃಷ್ಟಿ. ಪೀಠಿಕೆ. ಭೂಮಿಯ ಮೇಲೆ ಜೀವನ ಸಾಗಿಸಲು ಪ್ರಕೃತಿ ಮಹತ್ತರ ಪಾತ್ರ ವಹಿಸುತ್ತದೆ. ಮಳೆ ನಮ್ಮ ಜೀವನಕ್ಕೆ ತುಂಬ ಮುಖ್ಯ. ಬೆಳೆ ಬೆಳೆಯಲು, ಕುಡಿಯುವ ನೀರಿಗೆ, ಪ್ರಾಣಿಗಳಿಗೆ ಎಲ್ಲದಕ್ಕೂ ಮಳೆ ಬೇಕು. ಆದರೆ ಮಳೆ ಹೆಚ್ಚು ಬಂದರೂ ಬಾರದೇ ಹೋದರೂ ಕಷ್ಟಗಳು ಎದುರಾಗುತ್ತವೆ. ಇದನ್ನು ನಾವು ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಎಂದು ಕರೆಯುತ್ತೇವೆ. ವಿವರಣೆ: ಮಳೆ ಸಾಮಾನ್ಯಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಸುರಿದಾಗ ಅದನ್ನು ಅತಿವೃಷ್ಟಿ ಎಂದು ಕರೆಯಲಾಗುತ್ತದೆ. ನಿರಂತರ ಭಾರೀ ಮಳೆಯಿಂದ ನದಿಗಳು ತುಂಬಿ ಹರಿದು ಪ್ರವಾಹ ಉಂಟಾಗುತ್ತದೆ. ಇದರಿಂದ ಬೆಳೆಗಳು ನೀರಿನಲ್ಲಿ ಕೊಳೆತು ಹಾಳಾಗುತ್ತವೆ, ಮನೆಗಳು ಜಲಾವೃತಗೊಳ್ಳುತ್ತವೆ, ರಸ್ತೆ ಸೇತುವೆಗಳು ಹಾಳಾಗುತ್ತವೆ. ಅತಿವೃಷ್ಟಿ. ಅತಿವೃಷ್ಟಿಯಿಂದ ಜನರ ಜೀವನ ಹಾನಿಯಾಗುವುದಲ್ಲದೆ ಪಶು ಪಕ್ಷಿಗಳು ಸಹ ತೊಂದರೆಗೆ ಸಿಲುಕುತ್ತವೆ. ಪ್ರವಾಹದ ನಂತರ ಹಲವಾರು ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ. ಮಣ್ಣಿನ ಫಲವತ್ತತೆ ಹಾಳಾಗಿ ಕೃಷಿ ಉತ್ಪಾದನೆ ಕಡಿಮೆಯಾಗುತ್ತದೆ. ಹೀಗಾಗಿ ಅತಿವೃಷ್ಟಿ ಸಮಾಜ, ಆರ್ಥಿಕತೆ ಮತ್ತು ಪರಿಸರದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಅನಾವೃಷ್ಟಿ. ಮಳೆ ಬಾರದೆ ಹೋದಾಗ ಅಥವಾ ಅತ್ಯಲ್ಪ ಪ್ರಮಾಣದಲ್ಲಿ ಸುರಿದಾಗ ಅನಾವೃಷ್ಟಿ ಉಂಟಾಗುತ್ತದೆ. ಮಳೆ ಇಲ್ಲದಿದ್ದರೆ ಬೆಳೆಗಳು ಒಣಗಿ ಹಾಳಾಗುತ್ತವೆ. ಕುಡಿಯುವ ನೀರಿನ ಕೊರತೆ ಉಂಟಾಗಿ ಜನ ಮತ್ತು ಪ್ರಾಣಿಗಳು ಕಷ್ಟಪಡಬೇಕಾಗುತ್ತದೆ. ಹಳ್ಳ ಕೊಳ್ಳಗಳು, ಬಾವಿಗಳು ಒಣಗಿ ಹೋಗುತ್ತವೆ. ಪಶುಗಳಿಗೆ ಮೇವು ಇಲ್ಲದಂತಾಗುತ್ತದೆ. ಗ್ರಾಮೀಣ ಆರ್ಥಿಕತೆ ಕುಸಿದು ರೈತರು ಸಾಲದ ಬಲೆಗೆ ಸಿಲುಕುತ್ತಾರೆ. ಅನಾವೃಷ್ಟಿಯಿಂದ ಹಸಿವು, ನಿರುದ್ಯೋಗ, ವಲಸೆ ಮುಂತಾದ ಸಮಸ್ಯೆಗಳು ಹೆಚ್ಚಾಗುತ್ತವೆ.
ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಸಂಪೂರ್ಣವಾಗಿ ಮನುಷ್ಯನ ನಿಯಂತ್ರಣಕ್ಕೆ ಬಾರದ ಪ್ರಕೃತಿಯ ಪ್ರಕ್ರಿಯೆಗಳಾಗಿವೆ. ಆದರೆ ಕೆಲವು ಕ್ರಮಗಳಿಂದ ಅವುಗಳ ಹಾನಿಗಳನ್ನು ತಗ್ಗಿಸಬಹುದಾಗಿದೆ. ಅವುಗಳೆಂದರೆ ಮಳೆ ನೀರು ಸಂಗ್ರಹಣೆ ಮಾಡುವುದು, ಅರಣ್ಯ ಸಂರಕ್ಷಣೆ, ಹೆಚ್ಚು ಮರ ಗಿಡಗಳನ್ನು ಬೆಳೆಸುವುದು, ಅಣೆಕಟ್ಟು ನಿರ್ಮಾಣ, ಹಳ್ಳ ಕೊಳ್ಳಗಳ ಶುದ್ಧೀಕರಣ. ಪ್ರವಾಹ ನಿಯಂತ್ರಣಕ್ಕೆ ನದಿ ತಟಗಳನ್ನು ಬಲಪಡಿಸುವುದು, ಬರಗಾಲ ನಿರೋಧಕ ಬೆಳೆಗಳನ್ನು ಬೆಳೆಯುವುದು, ಸರ್ಕಾರದ ಮಟ್ಟದಲ್ಲಿ ಪರಿಹಾರ ಶಿಬಿರಗಳು, ಆಹಾರ ಔಷಧ ವಿತರಣೆ, ಪುನರ್ವಸತಿ ಕ್ರಮಗಳನ್ನು ಕೈಗೊಳ್ಳುವುದು. ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಮನುಷ್ಯನಿಗೆ ಸವಾಲು ಎಸೆಯುವ ಪ್ರಕೃತಿಯ ಎರಡು ಮುಖಗಳು. ಇವುಗಳ ಹಾನಿಯನ್ನು ಕಡಿಮೆಗೊಳಿಸಲು ಮನುಷ್ಯ ಪ್ರಕೃತಿಯೊಂದಿಗೆ ಸಮನ್ವಯ ಸಾಧಿಸಬೇಕು. ಪರಿಸರ ಸಂರಕ್ಷಿಸಿ ಜಲಸಂಪತ್ತನ್ನು ಸಮರ್ಪಕವಾಗಿ ಬಳಸಿದರೆ ಅತಿರೇಕ ಪರಿಣಾಮಗಳನ್ನು ತಗ್ಗಿಸಬಹುದು. ಮನುಷ್ಯನು ಪ್ರಕೃತಿಯನ್ನು ಗೌರವಿಸಿ ಕಾಪಾಡಿದಾಗ ಮಾತ್ರ ನಿಜವಾದ ಸುಖ ಸಮೃದ್ಧಿ ಸಾಧಿಸಬಹುದು.